ಬೆಂಗಳೂರನ್ನೇ ಬೆಚ್ಚಿ ಬೀಳಿಸುವಂತಹ ಜೋಡಿ ಕೊಲೆ Amruthahalli ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥದ್ದು. Amruthahalli ಯ ಕಾವೇರಿ ಬಡಾವಣೆಯ ಇದೇ ಒಂದು ಮನೆಯಲ್ಲಿ ಇವತ್ತು ಮಧ್ಯಾಹ್ನ 3:30ಕ್ಕೆ ಇಬ್ಬರು ಹೆಣ್ಣು ಮಕ್ಕಳನ್ನ ಮಲತಂದೆಯೇ ಭೀಕರವಾಗಿ ಮಚ್ಚಿನಲ್ಲಿ ಕೊಚ್ಚಿ ಹತ್ಯೆಯನ್ನ ಮಾಡಿ ಎಸ್ಕೇಪ್ ಆಗಿರುವಂಥದ್ದು. ಉತ್ತರ ಪ್ರದೇಶದ ಮೂಲದ ಸುಮಿತ್ ಎಂಬಾತ ತನ್ನ ಪತ್ನಿ ಅನಿತಾ ಮತ್ತು ಇಬ್ಬರು ಮಕ್ಕಳಾದಂತಹ ಸೃಷ್ಟಿ ಮತ್ತು ಸೋನಿಯಾ ಜೊತೆ ಇದೇ ಮನೆಯ ಎರಡನೇ ಫ್ಲೋರ್ನಲ್ಲಿ ವಾಸವಿರ್ತಾರೆ. ಈ ಸುಮಿತ್ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಾ ಇದ್ರೆ, ಪತ್ನಿ ಅನಿತಾ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಮಧ್ಯಾಹ್ನ ಸುಮಿತಾ ಮನೆಯಲ್ಲಿದ್ರೆ ಅವರ ಪತ್ನಿ ಅನಿತಾ ಕೆಲಸಕ್ಕೆ ಹೋಗಿರ್ತಾರೆ. ಈ ವೇಳೆ ಸುಮಿತ್ ಮತ್ತು ಇಬ್ಬರು ಹೆಣ್ಣು ಮಕ್ಕಳು ಮಾತ್ರ ಮನೆಯಲ್ಲಿರ್ತಾರೆ. ಆದ್ರೆ ಮನೆಯಲ್ಲಿ ಏನಾಯ್ತೋ ಏನೋ, 3:30ರ ಸುಮಾರಿಗೆ ಇಬ್ಬರು ಹೆಣ್ಣು ಮಕ್ಕಳನ್ನು ಸಹ ಮಲತಂದೆಯಾದಂತಹ ಸುಮಿತ್ ಈ ಒಂದು ಮನೆಯಲ್ಲಿ ಮಚ್ಚಿನಿಂದ ಕೊಚ್ಚಿ ಹತ್ಯೆಯನ್ನ ಮಾಡಿ ತದನಂತರ ಎಸ್ಕೇಪ್ ಆಗಿರ್ತಾನೆ. ಸದ್ಯ 14 ಮತ್ತು 15 ವರ್ಷದ ಇಬ್ಬರು ಹೆಣ್ಣು ಮಕ್ಕಳನ್ನ ಕೊಚ್ಚಿ ಕೊಲೆ ಮಾಡಿದಂತಹ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸ್ಥಳಕ್ಕೆ DCP Sujith ಖುದ್ದು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದು, ಈ ಪ್ರಕರಣ ಸಂಬಂಧ ಈಗ ಪತ್ನಿಯಾದಂತಹ ಅನಿತಾ ದೂರನ್ನು ನೀಡಿದ್ದು, Amruthahalli ಠಾಣಾ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ಆರೋಪಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಕ್ಯಾಮರಾಮನ್ ಶೇಖರ್ ಜೊತೆ ಪ್ರದೀಪ್ ಚಿಕ್ಕಾಟಿ, TV9 Bengaluru. ಬೆಂಗಳೂರನ್ನೇ ಬೆಚ್ಚಿ ಬೀಳಿಸುವಂತಹ ಜೋಡಿ ಕೊಲೆ Amruthahalli ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥದ್ದು. Amruthahalli ಯ ಕಾವೇರಿ ಬಡಾವಣೆಯ ಇದೇ ಒಂದು ಮನೆಯಲ್ಲಿ ಇವತ್ತು ಮಧ್ಯಾಹ್ನ 3:30ಕ್ಕೆ ಇಬ್ಬರು ಹೆಣ್ಣು ಮಕ್ಕಳನ್ನ ಮಲತಂದೆಯೇ ಭೀಕರವಾಗಿ ಮಚ್ಚಿನಲ್ಲಿ ಕೊಚ್ಚಿ ಹತ್ಯೆಯನ್ನ ಮಾಡಿ ಎಸ್ಕೇಪ್ ಆಗಿರುವಂಥದ್ದು. ಉತ್ತರ ಪ್ರದೇಶದ ಮೂಲದ ಸುಮಿತ್ ಎಂಬಾತ ತನ್ನ ಪತ್ನಿ ಅನಿತಾ ಮತ್ತು ಇಬ್ಬರು ಮಕ್ಕಳಾದಂತಹ ಸೃಷ್ಟಿ ಮತ್ತು ಸೋನಿಯಾ ಜೊತೆ ಇದೇ ಮನೆಯ ಎರಡನೇ ಫ್ಲೋರ್ನಲ್ಲಿ ವಾಸವಿರ್ತಾರೆ. ಈ ಸುಮಿತ್ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಾ ಇದ್ರೆ, ಪತ್ನಿ ಅನಿತಾ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಮಧ್ಯಾಹ್ನ ಸುಮಿತಾ ಮನೆಯಲ್ಲಿದ್ರೆ ಅವರ ಪತ್ನಿ ಅನಿತಾ ಕೆಲಸಕ್ಕೆ ಹೋಗಿರ್ತಾರೆ. ಈ ವೇಳೆ ಸುಮಿತ್ ಮತ್ತು ಇಬ್ಬರು ಹೆಣ್ಣು ಮಕ್ಕಳು ಮಾತ್ರ ಮನೆಯಲ್ಲಿರ್ತಾರೆ. ಆದ್ರೆ ಮನೆಯಲ್ಲಿ ಏನಾಯ್ತೋ ಏನೋ, 3:30ರ ಸುಮಾರಿಗೆ ಇಬ್ಬರು ಹೆಣ್ಣು ಮಕ್ಕಳನ್ನು ಸಹ ಮಲತಂದೆಯಾದಂತಹ ಸುಮಿತ್ ಈ ಒಂದು ಮನೆಯಲ್ಲಿ ಮಚ್ಚಿನಿಂದ ಕೊಚ್ಚಿ ಹತ್ಯೆಯನ್ನ ಮಾಡಿ ತದನಂತರ ಎಸ್ಕೇಪ್ ಆಗಿರ್ತಾನೆ. ಸದ್ಯ 14 ಮತ್ತು 15 ವರ್ಷದ ಇಬ್ಬರು ಹೆಣ್ಣು ಮಕ್ಕಳನ್ನ ಕೊಚ್ಚಿ ಕೊಲೆ ಮಾಡಿದಂತಹ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸ್ಥಳಕ್ಕೆ DCP Sujith ಖುದ್ದು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದು, ಈ ಪ್ರಕರಣ ಸಂಬಂಧ ಈಗ ಪತ್ನಿಯಾದಂತಹ ಅನಿತಾ ದೂರನ್ನು ನೀಡಿದ್ದು, Amruthahalli ಠಾಣಾ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ಆರೋಪಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಕ್ಯಾಮರಾಮನ್ ಶೇಖರ್ ಜೊತೆ ಪ್ರದೀಪ್ ಚಿಕ್ಕಾಟಿ, TV9 Bengaluru.